ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ, ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, 6000 ದಂಡು ಬಂದರು ಬಿಡನು ಕಾವಲಿನ ಕಾಯಕ. ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ, ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, 6000 ದಂಡು ಬಂದರು ಬಿಡನು ಕಾವಲಿನ ಕಾಯಕ.
ಖಂಡಿತ ಇಲ್ಲ ಇದೆ. ಬಟ್ ನಮ್ಮ ನಾಯಕರು ನಿರ್ಧಾರ ಮಾಡ್ತಾರೆ, ಯಾರು ನಿಂತ್ಕೊಬೇಕು, ಯಾರು ನಿಂತ್ಕೊಂಬಾರ್ದು ಅಂತೇಳಿ. ಈಗ ಅವ್ರ ಜೊತೆಲಿರೋದ್ರಿಂದ, ಸುರೇಶ್ ಗೌಡ್ರ ಜೊತೆ ಇರೋದ್ರಿಂದ ಸಾಕಷ್ಟು ಅಧಿಕಾರಗಳನ್ನ ನಮಗೆ ಕೊಟ್ಟಿದ್ದಾರೆ. ಜನಪರ ಕೆಲಸ ಮಾಡಿದ್ದೀವಿ ನಮ್ಮ ಮನೇಲಿ. ಇನ್ನೂ ಅಧಿಕಾರ ಸಿಕ್ಕಿದ್ರೆ ಕೆಲಸ ಮಾಡ್ತೀವಿ. ನಮ್ಮ ನಾಯಕರುಗಳ ಆಶೀರ್ವಾದ ಬೇಕು. ಅವ್ರ ಆಶೀರ್ವಾದ ಇದ್ದಲ್ಲಿ ಇನ್ನು ಮುಂದೆ ಕೆಲಸ ಮಾಡೋಂಥ ನಿಟ್ಟಿನಲ್ಲಿ ಹೋರಾಟ ಮಾಡ್ತೀವಿ.
ಸರ್, ಇವತ್ತು ಎರಡು ಕ್ಷೇತ್ರದ ನಾಯಕರು ನೀವು. ಇಲ್ಲಿ ಲಕ್ಷ್ಮೀದೇವಿ ನಗರ ಆಯಿತು ಮತ್ತು ಸ್ವಕ್ಷೇತ್ರ ತುಮಕೂರಲ್ಲಿ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಇಲ್ಲಿ 42 ವಾರ್ಡ್ನಲ್ಲಿ ಎಲ್ಲ ನನ್ನ ಆತ್ಮೀಯರುಗಳು ಮಾಡಿರೋದು ಇದು. ನಂದಿನಿ ಲೇಔಟ್, RR ನಗರ, ಲಕ್ಷ್ಮೀನಗರ 42 ವಾರ್ಡ್ನ ಎಲ್ಲ ನನ್ನ ಆತ್ಮೀಯರುಗಳು ಇವತ್ತು ಶುಭ ಕೋರಿದ್ದಾರೆ. ಈಗ ಇಲ್ಲಿಂದ ಊರಿಗೆ ಹೋಗಿ ನನ್ನ ಆರಾಧ್ಯ ದೇವ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಸಲ್ಲಿಸಿ, ಅಲ್ಲಿಂದ ನನ್ನ ತಾಯಿ ಆಶೀರ್ವಾದ ತಗೊಂಡು ಅಲ್ಲಿ ನನ್ನ ಸ್ನೇಹಿತರುಗಳು ಹಾಗೂ ಆತ್ಮೀಯರು ಹಾಗೂ ಹಿತೈಷಿಗಳು ಹಾಗೂ ಕಾರ್ಯಕರ್ತರುಗಳು ಶುಭ ಕೋರಲಿದ್ದಾರೆ. ಅಲ್ಲಿ ವಿಸಿಟ್ ಮಾಡ್ಬಿಟ್ಟು ಬರ್ತೀವಿ.